ಅತ್ತಿಗೆ ಅತ್ತಿಗೆ ಬೇಗ ಟಿಫನ್ ಕೊಟ್ರಿ, ನಾವೆಲ್ಲ ಹೋಗ್ಬೇಕು. ಅಣ್ಣ, ಇವತ್ತು ಕೋರ್ಟಾಗ ಏನಾಗ್ತೈತೋ ಏನೋ, ದಿಗ್ಲಾದಣ್ಣ. ಲಾಸ್ಟ್ ಫೈನಲ್ ಮಾಡಿಬಿಡೋಣ ಅತ್ತ. ಏನು ಯಾವಾಗಲೂ ಓಡಾಡ್ಕೊಂಡು ಕೋರ್ಟ್ಕ ಮನೆಕ ಬೇಡ.
ನಾವು ಫೈನಲ್ ಮಾಡ್ತೀನಿ ಅಂದ್ರೆ ನಮಗೆ ಎದುರೋರು ಫೈನಲ್ ಮಾಡಬೇಕಲ್ಲಪ್ಪ. ಹಾಂ, ನೋಡೋಣ ಇರು ಏನಾಗ್ತದೆ ಅಂತ.
ಇದೇನು ಬಬ್ಲು, ನೀನು ನೀರು ಎತ್ಕೊಂಬತ್ತಾ ಇದೆಯಾ?
ಹ್ಞೂ ಅಂಕಲ್. ಅಕ್ಕ ದೋಸೆ ತತ್ತಾಳೆ, ದೋಸೆ ಎತ್ಕೊಂಬತ್ತಾಳೆ. ಅಕ್ಕ, ಬೇಗ ದೋಸೆ ಎತ್ತಮ್ಮ.
ಓ, ದೋಸೆ ಮಾಡಿದ್ದೀರೇನು?
ಹ್ಞೂ, ನಾನೇ ಇವಾಗ ದೋಸೆ ಹಾಕ್ತಿರೋದು. ಅಕ್ಕ ಎತ್ಕೊಂಬತ್ತಾಳೆ. ಅಕ್ಕ, ಕೊಡು ದೋಸೆ ಕೊಡು. ಅಂಕಲ್, ಇನ್ನ ದೋಸೆ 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 ತಿನ್ನಿ ಅಂಕಲ್ ದೋಸೆ.
ದೊಡ್ಡಪ್ಪ, ತಗೊಳ್ಳಿ ದೋಸೆ.
ನೀವಿಬ್ರು ತಿಂದ್ರ ದೋಸೆ?
ಇಲ್ಲ ಇಲ್ಲ, ಇವಾಗ ತಿನ್ನೋದು ನಾನು ಅಕ್ಕ. ಇವಾಗ ತಿನ್ನಿಟ್ಟು ಜಾಣಮನೆ ಓದ್ತೀರಿ. ಅಕ್ಕ, ಜಾಣಮನೆ ಹೋಗೋಣ ಅಕ್ಕ.
ಹ್ಞೂ ಸರಿ, ಹೋಗೋಣ ಇವತ್ತು. ಓಹೋ, ಇವಾಗ ಇವ್ರದೇಪ್ಪ ರಾಜ ರಾಜಭಾರ ಎಲ್ಲ ಅಕ್ಕಂದು ತಮ್ಮಂದು. ಏನೊಂದು ತರಕಾರಿ ಹಚ್ಚಂಗಿಲ್ಲ, ನಾವು ಹಚ್ತೀರಿ ನಾವು ಹಚ್ತೀರಿ ಅಂತ ಬರ್ತಾರೆ. ಒಂದು ದೋಸೆ ಒಂದು ಚಪಾತಿ ಹಾಕಂಗಿಲ್ಲ, ಅವರೇ ಹಾಕ್ತಾರೆ.
ಹೆಂಗೋ ಮಕ್ಕಳು ಖುಷಿಯಾಗಿದ್ರೆ ಅಷ್ಟೇ ಸಾಕು.
ಇವನವನೆಲ್ಲ ಪಿಂಟು, ಏನು ಅವ್ನು ಬಂದ ಆಗಿಂದ ಅಬ್ಬಬ್ಬಬ್ಬ, ಮನೆಗೆ ಎಲ್ಲರೂ ನೆಗೆಯೋದು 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 ಅವನ ಮಾತುಗೀಗ.
ಜೊತೆ ಸ್ಕೂಲ್ಗೆ ಹೋಗಲ್ಲೇನಮ್ಮ? ಹೋಗು, ರೆಡಿಯಾಗಿ ಹೋಗು. ಹಂಗೆ ಬಿಟ್ಬಿಟ್ಟು ಬರ್ತೀನಿ ನಿನ್ನ ಸ್ಕೂಲಾಗ.
ನಾನು ಹೋಗ್ಬೇಕು ಅಕ್ಕ ಜೊತೆ ಉತ್ತುಳಕ್, ನಾನು ಓದ್ತೀನಿ.
ನೀನು ಓದ್ತೀಯ ಸ್ಕೂಲ್ಗೆ?
ಹ್ಞೂ, ನಾನು ಓದ್ತೀನಿ ಉತ್ತುಳ್ಕ.
ಇನ್ನೂ 2 ದಿವಸ ಹೋಗ್ಲಿ, ಅವಾಗ ಹೋಗ್ಲಿ ಅಂತ ಬಿಡಮ್ಮ, ಇವಾಗ ಬೇಡ.
ಅಕ್ಕ ಜೊತೆ ಓದ್ತೀನಿ ನಾನು ಉತ್ತುಳ್ಕ ಅಕ್ಕ ಜೊತೆ.
ಇವಾಗ ಅಕ್ಕ ಹೋಗ್ಲಿ, ಆಮೇಲೆ ಹೋಗಿ ಅಂತ ನೀನು. ಹಾಂ,
ಜಾಣಮನೆ ಹೋಗ್ಬೇಕು ನಾನು.
ನಾನೇ ಆಮೇಲೆ ಕರ್ಕೊಂಡು ಹೋಗ್ತೀನಿ ಬಿಡು. ರೀ, ಯಾಕೋ ತಲೆ ಸುತ್ತದಂಗೆ ಆಯ್ತೈತಲ್ಲ. ಹಾಂ ರಜಾ?
ಯಾಕತ್ಗೆ ಏನಾಯ್ತು? ಸಂಗೀತ, ಸಂಗೀತ!
ಯಾಕ್ರಿ?
ನೋಡ, ನಮ್ಮ ಅತ್ತಿಗೆಗೆ ಏನೋ ತಲೆ ಸುತ್ತಂಗಾತೈತೆ ಅಂತವ್ರೆ.
ಯಾಕಕ್ಕ, ಏನಾಯ್ತು? ಎಲ್ಲರಿಗೂ ನಮಸ್ಕಾರ. ಇವತ್ತು ದೀಪು ಅವ್ರದ್ದು ಹುಟ್ಟುಹಬ್ಬ. ದೀಪು ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವರು ನಿಮಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ. Deepu, wish you happy birthday, God bless you. ರೀ, ಒಂದ್ಸರಿ ಹಂಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬಿಟ್ಟು ಬರ ನಡೀರಿ, ಸುಮ್ಮನೆ ಯಾಕ ಮನೆಗ?
ಅಣ್ಣ, ನೀನು ಕೋರ್ಟ್ಗೆ ಹೋಗಿರು, ನಾನು ಅತ್ತಿಗೆನ ಹಾಸ್ಪಿಟ್ಲಾಗ ತೋರಿಸ್ಬಿಟ್ಟು ಮನೆಗೆ ಬಿಟ್ಬಿಟ್ಟು ಬರ್ತೀನಿ.
ಹ್ಞೂ ಸರಿ ಆಯಿತು, ಬಿರಿನ್ ಬಾ.
ಹ್ಞೂ ಸರಿ ಅಣ್ಣ, ಆಯಿತು. ಸಂಗೀತ, ನಡಿ ಕರ್ಕೊ.
ರೀ, ಹುಡುಗರು ಇಬ್ಬರನ್ನೇ ಬಿಟ್ಬಿಟ್ಟು ಹೋಗೋದ ಮನೆಗ?
ಇಲ್ಲ ಪರವಾಗಿಲ್ಲ ಹೋಗಮ್ಮ, ಜ್ಯೋತಿ ಇರ್ತಾಳೆ.
ಇವತ್ತು ಜ್ಯೋತಿಗೆ ಸ್ಕೂಲ್ ಐತೆ ಬಾಬಾ, ಹೋಗ್ಬೇಡ ಅವಳು. ಇಲ್ಲ ಆಂಟಿ, ಪರವಾಗಿಲ್ಲ ಹೋಗಿ, ನಾನು ಇರ್ತೀನಿ ಮನೆಯಲ್ಲಿ. ದೊಡ್ಡಮ್ಮನ ಹಾಸ್ಪಿಟ್ಲ್ ಕರ್ಕೊಂಡೋಗಿ. ಹ್ಞೂ ಸರಿ ನಮ್ಮ, ಆಯಿತು.
ಇಬ್ಬರು ಎಲ್ಲೂ ಹೋಗ್ಕೂಡ್ದು, ಮನೆ ಹತ್ರ ಆಟ ಆಡ್ಕೊಂಡಿರ್ಬೇಕು. ಹಾಂ ಜ್ಯೋತಿ, ಬಬ್ಲು ಹುಷಾರು.
ಹ್ಞೂ ದೊಡ್ಡಪ್ಪ ಆಯಿತು, ಬಬ್ಲು ನೋಡ್ಕೊಂತೀನಿ ಹುಷಾರಾಗೆ, ನೀವು ಹೋಗ್ಬಿಟ್ಟು ಬನ್ರಿ.
ಎತ್ತು ಹೋಗ್ಕೂಡ್ದಮ್ಮ, ಮನೆ ಹತ್ರ ಇರಬೇಕು.
ಆತು ದೊರಪ್ಪ. ಹ್ಞೂ ಆತು. ನಾನು ಅಕ್ಕ ಮನೆಗೆ ಇರ್ತೀರಿ ದೊರಪ್ಪ.
<laughs> ನೋಡ್ದ, ಅವನು ತಾತ ತಾತ ಅಂತ ಇದ್ದಾನೆ ಇವಾಗ ನೀನು ದೊಡ್ಡಪ್ಪ ಅಂದಿದ್ದಕ್ಕೆ ಅವನು ದೊಡ್ಡಪ್ಪ ಅಂತ ಇರೋದು.
ಹ್ಞೂ ದೊರಪ್ಪ, ನಾನು ಅಕ್ಕ ಮನೆಯಲ್ಲೇ ಇರ್ತೀರಿ, ನೀವು ಹೋಗಿ, ನೀವು ಹೋಗಿ.
ಹ್ಞೂ ಸರಿನಪ್ಪ, ಆಯಿತು.
ಅಕ್ಕ ಅಕ್ಕ, ಜಾನು ಮನೆ ಹೋಗೋಣ ಅಕ್ಕ. ಜಾನುಕ ಬೊಂಬೆ ಕೊಟ್ಟಿತ್ತು, ಬರೋಣ.
ಇವಾಗ ಹೋಗೋದು ಬೇಡ ಬಬ್ಲು, ಮನೆಯೊಳಗೆ ಯಾರೂ ಇಲ್ಲಲ್ಲ, ನಾವಿಲ್ಲೇ ಇರಬೇಕು.
ಅಕ್ಕ ಅಕ್ಕ, ಬಾಕ ಹೋಗೋಣ. ಜಾನು ನೋಡಕ್ ನಾನು.
ಹ್ಞೂ ಸರಿ ಬಾ, ಬಾಕ್ಲು ಮುಚ್ಕೊಂಡು ಹೋಗೋಣ.
ಹ್ಞೂ ಸರಿ ಅಕ್ಕ, ಆಯ್ತು.
ಒಣ ಮಾತಾಡೋದು ನೀನು, ಒಣ ಮಾತಾಡೋದು ಪಚನಕ್ಕಾಗಲ್ಲ. ಸ್ನಾನ ಮಾಡಿದ್ರು ಎದ್ದಿದೆಯಲ್ಲ ನೀನು.
ಜಾನು ಜಾನು, ನೋಡು ನಿಂಗೆ ಎಂತ ತಗೊಂಡ್ ಬಂದಿದ್ದೀನಿ.
ಬಬ್ಲು, ಜಾನುಗ್ ಬೊಮ್ಮೆ ತಂದಿದ್ಯಾ?
ಹ್ಞೂ ಚವಿತ ಅತ್ತೆ, ಅಂಕಲು ಬಸ್ಸು ಅವಳ ಕಾಡು ಎಲ್ಲ ತಗ ಬಂದರು. ಜಾನಕ್ಕೂ ಬೊಮ್ಮೆನೂ ತಗೊಂಡ್ಬಂದವ್ರೆ, ಅದಕ್ಕೆ ನಾನು ಎತ್ಕೊಂಡ್ ಬಂದಿರೋದು. ಬಾ ಬಾ ಬಾ, ಬಂದಿದ್ದೀನಲ್ಲ ಜಾನು.
ಜ್ಯೋತಿ, ಯಾವಾಗ ಬಂದಿದ್ದ? ಹಾಸ್ಲಾಗಿದ್ದಲ್ಲ ನೀನು?
ಹ್ಞೂ ಸವಿತಕ್ಕ, ಹಾಸ್ಲಾಗಿದ್ದೆ. ಏನೋ ನಂಗೆ ಅದು ಸರೋಗಿಲ್ಲಕ್ಕ, ಅದಕ್ಕೆ ಮನೆಗೆ ಬಂದ್ಬಿಟ್ನಿ. ಇವನೇನಕ್ಕ ಬಬ್ಲು ಯಾವಾಗ ನೋಡು ಜಾನು ಜಾನು ಅಂತ ಇರ್ತಾನೆ, ಜಾನು ಮನೆಗೆ ಹೋಗ್ಬೇಕು, ಜಾನು ಮನೆಗೆ ಹೋಗ್ಬೇಕು ಅಂತ.
ಹ್ಞೂನಮ್ಮ, ಯಾವಾಗಲೂ ಜಾನು ಜಾನು ಜಾನುದೇ ಧ್ಯಾನ ಇವನ್ಕ.
ಜಾನು ನೋಡು, ನಿಂಗೆ ಬೊಮ್ಮೆ ಎತ್ಕೊಂಡಿದ್ದೀನಿ. ಎದ್ದೇಳು, ಆಟ ಆಡ್ಕೊ ನೀನು.
ಬಬ್ಲು, ಏನು ಇಲ್ಲಿಗೆ ಬಂದ್ಬಿಟ್ಟಿದ್ಯಾ?
ಅಜ್ಜಿ ನೋಡು ಅಜ್ಜಿ, ಜಾನಕ ಬೊಮ್ಮೆ ತಂದಿದ್ದೀನಿ ನಾನು, ನೋಡು.
ಓ, ಎಷ್ಟು ಚೆನ್ನಾಗೈತೆ ಬೊಮ್ಮೆ, ಸರ ಎಲ್ಲ ಹಾಕೊಂಡೈತೆ.
ಹ್ಞೂ ಅಜ್ಜಿ, ತಡ ಹಾಕನೈತೆ, ತಡ ಹಾಕನೈತೆ. ಆಮೇಲೆ ನೋಡು ಬತ್ತೆ ಎಷ್ಟು ಚೆನ್ನಾಗೈತೆ ಅಜ್ಜಿ.
ಸವಿತಾ, ಅಖಿಲಮ್ಮನ್ಕ ಫೋನ್ ಮಾಡ್ಕೊಡಮ್ಮ, ಬಬ್ಲು ಮಾತಾಡ್ಲಿ.
ಹಲೋ ಅಖಿಲಮ್ಮ ಅಜ್ಜಿ.
ಬಬ್ಲು ಚಿನಿ, ಏನು ಮಾಡ್ತಾ ಇದೀಯಮ್ಮ?
ನಾನು ಅಕ್ಕ ಜಾನು ಮನೆ ಬಂದಿದ್ದೀರಾ ಅಖಿಲಮ್ಮ ಅಜ್ಜಿ. ನೀವು ಏನ್ ಮಾಡ್ತಾ ಇದ್ದೀರಾ?
ನಾನಾ ಇದ್ದೀನಮ್ಮ ಮನೆಗೆ. ಏನು ತಿಂದೆ, ಊಟ ಮಾಡ್ದಾ?
ಹ್ಞೂ ಅಜ್ಜಿ, ದೋಸೆ ತಿಂದಿದ್ದೀನಿ ನಾನು. ನೀನು ಏನು ತಿಂದಿದ್ದೆ ಅಜ್ಜಿ?
ನಾನು ಚಪಾತಿ ತಿಂದೆ. ನೀನು ರೆಡಿಯಾಗಿರ್ತೀಯಾ? ನಾನು ಬರ್ತೀನಿ, ಬೆಂಗಳೂರಿಗೆ ಕರ್ಕೊಂಬರ್ತೀನಿ.
ನಾನು ಬರಲ್ಲ ಅಜ್ಜಿ, ಬರಲ್ಲ. ಇಲ್ಲ ಇರ್ತೀನಿ ನಾನು, ಇಲ್ಲ ಇಚ್ಚಲ್ಕು ಓದ್ತೀನಿ ಅಕ್ಕ ಜೊತೆ.
ಯಾರು ಅಕ್ಕ?
ಅಕ್ಕ ಅಜ್ಜಿ, ಒತ್ತ ಅಕ್ಕ. ಇವಾಗ ಅಕ್ಕ ನನ್ನ ನೋಡ್ಕೊಂತೈತೆ, ಸ್ನಾನ ಮಾಡ್ತೈತೆ, ಅವಳ ಊಟ ಎಲ್ಲ ತಿನ್ಸ್ತೈತೆ. ನಾನು ಇಲ್ಲೇ ಇರ್ತೀನಿ, ಬೆಂಗಳೂರಿಗೆ ಬರಲ್ಲ ಅಜ್ಜಿ ನಾನು.
ಬಾಮ್ಮ, ಅಲ್ಲೆಲ್ಲ ಇರೋದು ಬೇಡ ನೀನು.
ನಾನು ಬರಲ್ಲ, ನಾನು ಇಲ್ಲೇ ಇಚ್ಚಲ್ಕು ಓದ್ತೀನಿ ಅಕ್ಕ ಜೊತೆ. ನಾನು ಬರಲ್ಲ, ನೀನೇ ಬಾ ಅಜ್ಜಿ, ನೀನು ನೋಡಕ್ ನಾನು.
ಹಲೋ ಅಖಿಲಮ್ಮ, ನೋಡ್ತಾ ಏನು ಹೇಳ್ತಾವನೆ? ಹ್ಞೂ ನೋಡ್ದೇವಮ್ಮ, ನೀನೇ ಬಾಜಿ ಅಂತವನೆ.
ನಾನೇ ಹೋಗಿ ಹೋಗಿ ಮಾತಾಡ್ಸ್ಕೊಂಡ್ ಬರ್ತಾ ಇದ್ದೆ ಅಖಿಲಮ್ಮ. ಇವತ್ತು ಬಂದವ್ರು ನಮ್ಮ ಮನೆ ಹತ್ರಕ್ಕೆ, ರಾಜಪ್ಪನ ಬೊಮ್ಮೆ ತಗೊಟ್ಟಿದ್ದಂತೆ ಎತ್ಕೊಂಡು ಆ ಮಗು ಒಂದು ಬಂದವಳೆ ಜ್ಯೋತಿ ಅಂತ, ಆ ಹುಡ್ಗಿನ ಕರ್ಕೊಂಡು ಬಂದವನೆ ನೋಡು, ಬೆಂಗಳೂರಿಗೆ ಬರಲ್ಲ ಅಂತವನೆ.
ನೀನೇನು ಯೋಚನೆ ಬಿಡಬೇಡಮ್ಮ ಅಖಿಲಮ್ಮ, ಮಗು ಆರಾಮಾಗವನೆ, ಆರಾಮಾಗಿ ಆಟ ಆಡ್ಕೊಂಡು ಅವನೇ, ಚೆನ್ನಾಗಿ ನೋಡ್ಕೊಂತವ್ರೆ ಎಲ್ಲರೂ. ಹೆಂಗೋ ಚೆನ್ನಾಗಿದ್ರೆ ಸಾಕ್ದೇವಮ್ಮ. ನೀನು ಅವಾಗ ಅವಾಗ ಹೋಗಿ ಹಂಗೆ ನೋಡ್ಕೊಂಡ್ ಬರ್ತಾ ಇರ್ತೇವಮ್ಮ. ಹ್ಞೂ ಓದ್ತಾ ಇದ್ದೀನಮ್ಮ. ದಮ್ಮ, ಬಬ್ಲು ಕೈಲಂಗೆ ಫೋನ್ ಕೊಡು.
ಹ್ಞೂ ಕೊಡ್ತೀನಿ ಗಮ್ಮ.
ಹಲೋ ಅಖಿಲಮ್ಮ ಅಜ್ಜಿ, ಯಾವಾಗ ಬರೋದು ಹುಡುಕ ನಂದು ಬರ್ತೀರ ಅಲ್ಲ, ಬರಲ್ಲ ನೀವು?
ಅತ್ತೆ ಅಮ್ಮ, ನಿಂದು ಬರ್ತಡೇ ಅಲ್ಲ, ನಿನ್ನ ನಿಲ್ಕೆ ಕರ್ಕೊಂಬರೋಣ ಅಂತ, ಇಲ್ಲೇ ಮಾಡೋಣ ಅಂತ ಬರ್ತಡೇ.
ಬೇಡಮ್ಮ, ಬೇಡ ಬೇಡ, ಇಲ್ಲ ಮಾಡೋಣ. ತಣಿತ ಅಮ್ಮ, ಜಾನು, ತಡಿತ ಅತ್ತೆ, ಅಕ್ಕ ಎಲ್ಲರೂ ಇಲ್ಲೇ ಅವರಲ್ಲ, ಇಲ್ಲೇ ಬತ್ತೆ ಮಾಡೋಣ ಅಮ್ಮ, ಬಾಮ.
ಓಹ್, ಎಷ್ಟು ಬುದ್ಧಿ ಬಂದ್ಬಿಟ್ಟದಮ್ಮ ನನ್ನ ಮಗುಕ, ಎಷ್ಟು ಬುದ್ಧಿ. ನಿಮ್ಮ ತಾತನು ನಿಮ್ಮ ಮಾಮನು ನನ್ನನ್ನು ಬೈತಾವ್ರೆ, ಬಬ್ಲುನ ಯಾಕೆ ನೀನು ಅಲ್ಲಿ ಬಿಟ್ಬಿಟ್ಟು ಬಂದಿದ್ದು ಅಂತ.
ತಾತ ಮಾಮಕ ಹೇಳು ಅಮ್ಮ, ನಾನು ಇಲ್ಲಿ ಚೆನ್ನಾಗಿದ್ದೀನಿ ಅಂತ ಹೇಳು. ಭಯ ಪಡಬೇಡ ಅಂತ ಹೇಳು.
ಓಹೋ, ದೊಡ್ಡ ಯಜಮಾನ್ ಹೇಳ್ಬಿಟ್ನಪ್ಪ, ಹೇಳ್ಬಿಟ್ನು, ಇಲ್ಲೇ ಚೆನ್ನಾಗವನಂತೆ, ಭಯ ಪಡ್ಬಾರ್ದಂತೆ. ಓಹೋ, ಎಷ್ಟು ದೊಡ್ಡ ಯಜಮಾನ್ ಇವನು. ನಗಿತಾನಮ್ಮ, ನಗಿತಾನೆ ನಗಿತಾನೆ. ಬಾರ ನೀನು, ಬಾಯಿ ಮುಚ್ಕೊಂಡು. ಎರಡು ಬಿಟ್ಟು ಇವಾಗ ಬಂದು ಕರ್ಕೊಂಬತ್ತೀನಿ ನೋಡು. ಅಲ್ಲೇನೋ ಕೆಲಸ ನಿಂಕ?
ಅಜ್ಜಿ, ಅಮ್ಮ ಇಡೋದು ಇಲ್ಲೇ, ಅಮ್ಮ ಇಡೋದು. ಜಾನು ಅವರ ಅಮ್ಮ ಅತ್ತ ಅವಳೇ, ವಿಜಯ್ ಮಾಮ, ಅಜಯ್ ಮಾಮ ಅವರ ಅಮ್ಮ ಅತ್ತ ಅವರೇ, ನಾನು ಅಮ್ಮ ಅತ್ತನೇ ಇದ್ದೀನಿ. ಹಲೋ ಅಜ್ಜಿ, ಮಾತಾಡು.
ನೀನು ಕೇಳೋ ಪ್ರಶ್ನೆಗಳಿಗೆ ನನ್ನ ಹತ್ರ ಉತ್ತರ ಇಲ್ಲಪ್ಪ. ಎಷ್ಟು ಮಾತಾಡ್ತೀಯೋ? ಹಾಂ, ವಿಜಯ್ ಮಾಮ, ಅಜಯ್ ಮಾಮ ನಾ ಅವ್ರ ಅಮ್ಮನ ಹತ್ರ ಅವರೇ, ಜಾನು ಅವ್ರ ಅಮ್ಮನ ಹತ್ರ ಅವಳೆ, ನೀನು ನಿಮ್ಮ ಅಮ್ಮನ ಹತ್ರ ಇದೆಯಾ ಅಂತ ಹೇಳ್ತೀಯಲ್ಲ, ನೀನು ಕೇಳೋ ಪ್ರಶ್ನೆಗೆ ನಾನು ಏನಪ್ಪ ಹೇಳಿ? ಹ್ಞೂ, ನೀನು ಹೇಳೋದು ಸರಿಗಾನೆ ಅದೇ ಬಿಡು. ಹೆಂಗೋ ಎಲ್ಲೋ ಚೆನ್ನಾಗಿರು ಮಗನೇ, ನೀನು ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕು.
ಅಜ್ಜಿ, ನಾನು ಬರ್ತೇಕ, ಬರಲ್ಲ ಬಾಜಿ ಬರ್ತೇಕ.
ಹ್ಞೂ, ಬರ್ತೀನಿ ಮಗನೇ, ಬರ್ತೀನಿ.
ಅಖಿಲಮ್ಮ ಅಜ್ಜಿ, ತಡಿ, ನಾನು ಮನೆ ಹತ್ರ ಹೋಗ್ಬೇಕು. ಅದೇ ಅಜ್ಜಿ, ಅಜ್ಜಿ ಇತ್ತಲ್ಲ, ಅವ್ರ ಜವಾಬ್ ಅಮ್ಮತ್ತಲೆ, ಅಮ್ಮ ಅಂಕಲ್ಲು ಆಪದ ಕಕ್ಕ ಹೋದ್ರು, ಮನೆ ಹತ್ರ ಬಾಕಕ್ಕ ಬಂದಿರೋದು ನಾನು ಅಕ್ಕ, ನಾನು ಮನೆ ಹತ್ರ ಹೋಗ್ಬೇಕು.
ಹೌದಾ, ಏನಾಯ್ತಪ್ಪ ಅಜ್ಜಿಕ?
ಗೊತ್ತಿಲ್ಲ ಅಜ್ಜಿ, ಅಮ್ಮನು ಅಂಕಲ್ಲು ಆಪದ ಕಕ್ಕ ಹೋಗೋರೆ.
ಹ್ಞೂ, ಸರಿನಮ್ಮ, ಆಯಿತು.
ಅಜ್ಜಿ, ಬರ್ತೇಕ ಬಾಜ್ಜಿ ನೀನು.
ಹ್ಞೂ, ಬರ್ತೀನಿ, ಸರಿ.
ಸರಿ ಅಜ್ಜಿ.
ಸವಿತಕ್ಕ, ನಾವು ಓದ್ತೀರಿ, ನಮ್ಮ ದೊಡ್ಡಮ್ಮನಿಗೆ ಹುಷಾರಿಲ್ಲ. ಆಂಟಿನೂ ಅಪ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋರೆ.
ಯಾಕಮ್ಮ ಜೊತೆ ಏನಾಯ್ತು ಅರಣ್ಕಮ್ಮನ್ಕ?
ಏನೋ ಗೊತ್ತಿಲ್ಲ ಅಜ್ಜಿ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋರು, ನಾನು ಓದ್ತೀನಿ.
ಜಾನು, ಬಾಯ್ ಬಾಯ್ ತಾತ, ಆಮೇಲೆ ಬರ್ತೀನಿ ನಾನು. ಬಾ ಬಾ ಬಾ.